Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿ ಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶಂಕರ ಗೌರಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನಾನು ಎಲ್ಲರನ್ನೂ ಕಾಪಾಡ್ತೀನಿ, ಆದರೆ ನನ್ನ ಸಂಸಾರನೇ ನಾನು ಕಾಪಾಡ್ಕೊಳಕ್ಕಾಗಲಿಲ್ಲ ಅಂತ ಪ್ರತಿ ಸರಿನೂ ಗೌರಿ ಹೇಳ್ದಾಗ ನನ್ನ ಮನಸ್ಸಿಗೆ ತುಂಬಾನೇ ಬೇಜಾರಾಗ್ತೈತೆ. ಇವಾಗಲೂ ನನ್ನ ಸಂಸಾರನ ನನ್ನ ಕೈಲಿ ಉಳಿಸ್ಕೊಳಕ್ಕಾಗ್ಲಿಲ್ವಾ ಗಂಡನ ನಾನು ಅಂತ ಬೇಜಾರು ಮಾಡಿಕೊಂಡು, ಇಲ್ಲ ನಾನು ಸರಿಯಾಗೇ ಇದ್ದೀನಿ, ಆದರೆ ನನ್ನ ಮಗುನ ನನ್ನಿಂದ ದೂರ ಮಾಡಿದ್ದು ಅದೇ ಗೌರಿ. ಆ ಗೌರಿಯಿಂದನೇ ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ನೀವು ನನ್ನ ಕುಟುಂಬ ಜೊತೆಗಿದ್ದಿದ್ರೆ ನಾನು ಖುಷಿಯಾಗೇ ಇರ್ತಾ ಇದ್ದೆ. ಗೌರಿ ಮಾಡಿರೋ ಒಂದೇ ಒಂದು ತಪ್ಪಿಂದ ನಾನು ಈ ಥರ ಬದಲಾಗುವಾಗಾಯ್ತು. ಎಲ್ಲ ಕಾರಣ ಗೌರಿನೇ ಅಂತ ಕೋಪ ಮಾಡಿಕೊಂಡು ಶಂಕರ ಹೇಳ್ತಾ ಇರ್ತಾನೆ. ಈ ಕಡೆ DC ಮೇಡಮ್ನ ನೋಡೋದಕ್ಕೆ ಅಂತ ಗಂಗಾ ಮತ್ತೆ ಭೈರಾದೇವಿ ಬಂದಿರ್ತಾರೆ. ಅಲ್ಲಿದ್ದ ಸೆಕ್ಯೂರಿಟಿ ಅವ್ರನ್ನ ಒಳಗಡೆ ಬಿಟ್ಟಿರೋದಿಲ್ಲ. ಇವ್ರನ್ನ ಒಳಗಡೆ ಬಿಟ್ಟಿಲ್ವಲ್ಲ, ಇವ್ರು ಯಾರು ಅಂತ ಗೊತ್ತಾ? ಇವರು ಹಾಸನದಲ್ಲೇ ಹೆಸರು ಮಾಡಿರೋಂಥವ್ರು ಭೈರಾದೇವಿ ಮೇಡಮು. ಇವ್ರನ್ನ ಬಿಡಲ್ಲ ಅಂತ ಅಂತಿದ್ದೀರಲ್ಲ, ನಾನು ಹೋಗಿ ಮೇಡಮ್ ಹತ್ರ ಕೇಳ್ಕೊಂಬರ್ತೀನಿ ಅಂತ ಹೇಳಿ ಗೌರಿ ಹತ್ರ ಹೋಗಿ, ಮೇಡಮ್ ನಿಮ್ಮನ್ನ ನೋಡೋಕ್ಕೆ ಯಾರೋ ಇಬ್ರು ಬಂದಿದ್ದಾರೆ ಅಂತ ಹೇಳ್ತಾರೆ. ಯಾರೋ ಇಬ್ರು ಬಂದಿದ್ದಾರಾ? ಅಲ್ಲ, ಯಾರವರು, ಯಾರು ಬಂದಿದ್ದಾರೆ, ಅವರು ಅಪಾಯಿಂಟ್ಮೆಂಟ್ ತಗೊಂಡಿದ್ದಾರಾ ಅಂತ ಗೌರಿ ಕೇಳ್ತಾರೆ. ಅವರು ಹಾಸನದಲ್ಲೇ ತುಂಬ ಹೆಸರು ಮಾಡಿರೋ ಅಂಥವ್ರು, ತುಂಬ ಗೌರವ ಇರುವಂಥವ್ರು, ನಿಮ್ಮ ಜೊತೆ ಮುಖ್ಯವಾಗಿರೋ ವಿಷಯ ಮಾತಾಡಬೇಕು ಅಂತ ಬಂದಿದ್ದಾರೆ, ಅದಕ್ಕೆ ನಾನು ನಿಮ್ಮ ಹತ್ರ ಕೇಳೋಣ ಅಂತ ಬಂದೆ ಅಂದಾಗ, ಓ ಹೌದಾ, ಯಾರು ಅಂತ ನನಗೂ ಗೊತ್ತಿಲ್ಲ, ಸರಿ ಹಾಗಾದ್ರೆ ನೀವು ಹೋಗಿ ಕರ್ಕೊಂಡು ಬನ್ನಿ ಅಂತ ಗೌರಿ ಹೇಳ್ತಾಳೆ. ಹಾಗೆ ಇಲ್ಲಿ ಗೌರಿ ಫೈಲ್ ನೋಡ್ತಾ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಭೈರಾದೇವಿ ಮತ್ತೆ ಗಂಗಾ ಇಬ್ರು ಕೂಡ ಹೋಗಿ ಗೌರಿ ಮುಂದೆ ನಿಂತಿರ್ತಾರೆ. ಗೌರಿ ಇವರಿಬ್ಬರನ್ನು ತಿರುಗಿ ನೋಡಿದ ತಕ್ಷಣನೇ ಶಾಕ್ ಆಗ್ತಾರೆ. ಗೌರಿನ ನೋಡಿದ ತಕ್ಷಣನೇ ಭೈರಾದೇವಿ ಮತ್ತೆ ಗಂಗಾ ಇಬ್ರು ಗಾಬರಿಯಾಗಿ, ಮತ್ತೆ ಇದು ನಾವು ಯಾರೋ DC madam ಅಂತ ಅನ್ಕೊಂಡ್ ಬಂದ್ರೆ ಈ DC madam ಬೇರೆ ಯಾರು ಅಲ್ಲ, ಗೌರಿನೇ ಅಂತ ಗಂಗಾ ಹೇಳ್ತಾ ಇರ್ತಾರೆ. ಇಷ್ಟೊಂದು ದಿಮಾಕು ಯಾಕಿತ್ತು ಅಂತ ಈಗ ಗೊತ್ತಾಯ್ತು. ಇವಳು ಹಾಗಾದ್ರೆ ಊರಿನ DC, ಇಷ್ಟು ದಿನ ನಾವ್ ಯಾರೋ ಅಂತ ಅನ್ಕೊಂಡಿದ್ವಿ ಅಂತ ಮೊದ್ಲೇ ಗೊತ್ತಾಗಿದ್ರೆ ನಾವ್ ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಇವಳ ಮುಂದೆ ನಾನು ಸಹಾಯ ಕೇಳ್ಕೊಂಡು ನಿಂತ್ಕೋಬೇಕಾ ಅಂತ ಭೈರಾದೇವಿ ಹೇಳ್ತಾರೆ. ಏ, ನಾವೀಗಾಗ್ಲೇ ಬಂದಾಗಿದೆ, ಕೆಲ್ಸ ಆಗ್ಲೇಬೇಕು ಅಂದ್ರೆ ನಾವೀಗ ಸುಮ್ನೆ ಇರ್ಲೇಬೇಕು. ಅಷ್ಟಕ್ಕೂ ಇವಳು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೇನಂತೆ, ಕೆಲ್ಸ ಮಾಡುವಂತ ಕರ್ತವ್ಯ ಇವಳು ಮಾಡ್ಲೇಬೇಕು ಅಂತ ಭೈರಾದೇವಿ ಹತ್ರ ಗಂಗಾ ಹೇಳ್ತಾ ಇರ್ತಾರೆ. ನಿಜನೇ, ಆದ್ರೆ ಗೌರಿ ಮುಂದೆ ಯಾವುದೇ ಕಾರಣಕ್ಕೂ ನಾನು ಕೈ ಚಾಚ್ಕೊಂಡು ನಿಂತ್ಕೊಳ್ಳೋದಿಲ್ಲ. ಭೈರಾದೇವಿ ಗಂಗಾ ಇಬ್ರು ಪಿಸು ಪಿಸು ಮಾತಾಡ್ತಾ ಇರ್ತಾರೆ. ಆಗ ಗೌರಿ, ಏನ್ ವಿಷಯ ಬಂದಿದ್ದು, ಏನ್ ಮಾತಾಡ್ಬೇಕು ಅಂತ ಗೌರಿ ಕೇಳ್ತಾರೆ. ನಾ ಊರನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳಿ ನೀವೇ ಇಲ್ಲಿಗೆ ಸಹಾಯ ಕೇಳ್ಕೊಂಡ್ ಬಂದಿದ್ದೀರಾ, ಆದ್ರೆ ನೀವೆಂತವ್ರು ಅಂತ ಊರಿನ ಜನಕ್ಕೆ ಗೊತ್ತೇ ಇಲ್ಲ ಅನ್ಸುತ್ತೆ. ಆದ್ರೆ ಊರಿನ ಜನ ಎಲ್ಲ ನಿಮ್ಮನ್ನೇ ನಂಬ್ಕೊಂಡಿದ್ದಾರೆ, ನೀವೆಂತವ್ರು ಅಂತ ಈ ಗೌರಿಗೆ ಚೆನ್ನಾಗೇ ಗೊತ್ತಿದೆ. ಅಧಿಕಾರನ ನೀವು ಇಲ್ಲಿ ಚಲಾಯಿಸಕ್ ಬರ್ಬೇಡಿ, ಯಾಕಂದ್ರೆ ಇಲ್ಲಿ ಗೌರಿ ಹೇಳ್ದಂಗೆ ನಡೆಯೋದು. ಕಾನೂನು ಅನ್ನೋದು ಎಲ್ರಿಗೂ ಒಂದೇನೆ. ನೀವು ದೊಡ್ಡ ಮನುಷ್ಯರಾದ್ರೂ ಆಗಿರಿ, ಯಾರಾದ್ರೂ ಆಗಿರಿ, ಅಪಾಯಿಂಟ್ಮೆಂಟ್ ತಗೊಂಡು ಬರ್ಬೇಕು ಅನ್ನೋದನ್ನ ಕಲ್ತ್ಕೊಳ್ಳಿ. ದೊಡ್ಡ ಮನುಷ್ಯ ಆಗಿದ ತಕ್ಷಣ ನಾನು ಬಂದು ಯಾವಾಗ ಬೇಕಾದ್ರೂ ಭೇಟಿ ಮಾಡ್ತೀನಿ ಅನ್ಕೊಂಡ್ರೆ ಭೇಟಿ ಮಾಡೋಕ್ಕಾಗೋದಿಲ್ಲ ಅಂತ ಗೌರಿ ಹೇಳ್ದಾಗ, ನಾನು ಯಾರು ಅಂತ ಗೊತ್ತಿದ್ದು ಮಾತಾಡ್ತಿದ್ಯಾ ಭೈರಾದೇವಿ ಹೇಳ್ತಾರೆ.
ನೀವ್ಯಾರು ಅಂತ ನನಗೇನು ಗೊತ್ತು? ನೀವು ಭೈರಾದೇವಿ ಅಂತ ಗೊತ್ತಿದೆ, ಆದರೆ ಕಾನೂನು ಅಂತ ಬಂದರೆ ಈ ಗೌರಿಗೆ ಎಲ್ಲರೂ ಒಂದೇನೆ. ನೀವು ಒಂದೇ, ಈ ಪಕ್ಕದಲ್ಲಿ ನಿಂತಿರುವಂತ ಈ ಗಂಗಾನೂ ಒಂದೇ, ಜೊತೆಗೆ ನಿಮ್ಮ ಮಗ ಶಂಕರನೂ ಒಂದೇ. ಗೌರಿ ಹೇಳ್ದಾಗ, ಏ ಗೌರಿ ಜಾಸ್ತಿ ಮಾತಾಡ್ತಾ ಇದೀಯಾ ಅಂತ ಭೈರಾದೇವಿ ಹೇಳ್ತಾರೆ. ಸರಿಯಾಗಿ ಮಾತಾಡ್ತಾ ಇದ್ದೀನಿ, ನಿಮ್ಮಂಥವ್ರ ಹತ್ರ ಹೀಗೆ ಮಾತಾಡಬೇಕು ಹತ್ರ ಹೇಗೆ ಮಾತಾಡಬೇಕು ಅಂತ ನೀವು ಮೊದಲು ತಿಳ್ಕೊಂಡು ಆಮೇಲೆ ಇಲ್ಲಿ ಮಾತಾಡಕ್ ಬನ್ನಿ. ಹತ್ರ ನಾನೇನು ತಿಳ್ಕೊಳೋ ಅಂತ ಅವಶ್ಯಕತೆ ಇಲ್ಲ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ, ಅತ್ತೆ ಬನ್ನಿ ನಾವು ಹೋಗೋಣ. ಹತ್ರ ಏನ್ ಮಾತು, ನಾವ್ ಇಲ್ಲಿಗೆ ಬಂದಿದ್ದೆ ತಪ್ಪಾಯ್ತು ಅಂತ ಗೊತ್ತಿದ್ದಿದ್ರೆ ನಾವು ಖಂಡಿತವಾಗ್ಲೂ ಇಲ್ಲಿಗೆ ಬರ್ತಾ ಇರ್ಲಿಲ್ಲ. ದಿನ DC ಯಾರು ಯಾರು ಅಂತ ನಾನು ಅನ್ಕೊಂತಾ ಇದ್ದೆ ಅಂತ ಗೊತ್ತಾಯ್ತಲ್ಲ, ಇನ್ ಮುಂದೆ ಈ ಕಡೆ ತಲೆ ಹಾಕೋದು ಬೇಡ, ಅವ್ರ ಸಹಾಯನೇ ಇಲ್ದಲೆ ಅದೇನಿದೆಯೋ ಅದ್ ಪರಿಹಾರ ನಾವೇ ಮಾಡ್ಕೊಳ್ಳೋಣ ಅಂತ ಗಂಗಾ ಹೇಳ್ತಾರೆ. ಹಾಗೇನೆ ನನ್ನ ಗಂಡ ಶಂಕರಂಗೆ ಒಂದೇ ಒಂದ್ ಮಾತು ಹೇಳಿದ್ರೆ ಸಾಕು, ಊರೇ ಅವ್ರಿಗೆ ಸಹಾಯಕ್ಕೆ ಅಂತ ನಿಂತ್ಕೊಳ್ಳುತ್ತೆ ಅಂತ ಗಂಗಾ ಹೇಳ್ದಾಗ, ಏನಂದೆ ಗಂಡ ಶಂಕರನ ಅಂತ ಗೌರಿ ಕೇಳ್ತಾರೆ. ಹೌದು ಶಂಕರನೇ, ನಿನ್ಗಿಂತ ಮುಂಚೆನೆ ಚಿಕ್ಕ ವಯಸ್ಸಲ್ಲಿ ಅವ್ರ ಜೀವನದಲ್ಲಿ ನಾನು ಬಂದಿದ್ದೀನಿ, ಈಗ ನನ್ನ ಜೀವನದಲ್ಲಿ ಅವ್ರನ್ನ ಪಡ್ಕೊಳ್ಳೋ ಅಂತ ಭಾಗ್ಯ ಸಿಕ್ಕೈತೆ. ಏನೇ ಶಂಕರನ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತಾ ಇದ್ದೀನಿ. ನಾನು ಮತ್ತೆ ಅವರು ಮದುವೆ ಆಗಿದ್ದೀವಿ, ಅವರು ನನಗೆ ತಾಳಿ ಕಟ್ಟವ್ರೆ ಅಂತೇಳಿ ತಾಳಿನ ತೋರಿಸ್ತಾಳೆ ಗಂಗಾ. ನೋಡಿ ಶಾಕ್ ಆಗ್ತಾರೆ ಗೌರಿ. ಹಾಗಾದ್ರೆ ಶಂಕರ ಅವರು ನನ್ನನ್ನ ಮರೆತು ನನ್ನ ಮೇಲಿರೋ ಕೋಪಕ್ಕೆ ಹೋಗಿ ಇವಳನ್ನ ಮದುವೆ ಆಗಿದಾರಾ ಹೇಳ್ತಾ ಇದ್ದಾರೆ ಇವರು ಅಂತ ಶಾಕಿಂದ ಗೌರಿ ಗಂಗನ್ನೇ ನೋಡ್ತಾ ಇರ್ತಾರೆ. ಎಲ್ಲ ಈಗ ನನ್ನ ತಾಯಿ ಕೂಡ ಆಗ್ತಾ ಇದ್ದೀನಿ ಅಂತ ಗಂಗಾ ಹೇಳ್ತಾಳೆ. ಆಗ ಗೌರಿಗೆ ತುಂಬಾ ಶಾಕ್ ಆಗುತ್ತೆ. ಇದು ನಿಜವಾಗ್ಲೂ ನನ್ಗಂತೂ ಇದನ್ನೆಲ್ಲ ನಂಬಕ್ಕಾಗ್ತಾ ಇಲ್ಲ, ನಿಜನ ಕನ್ಸ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಎಲ್ಲರಿಗೆ ಎಷ್ಟೇ ಕೋಪ ಇದ್ರು ಅವ್ರು ನನ್ನ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಈ ತರ ಇನ್ನೊಂದು ಮದ್ವೆ ಆಗೋದಿಲ್ಲ ಅಂತಾನೂ ಅನ್ಕೊಂಡಿದ್ದೆ. ಎಲ್ಲದನ್ನು ಮರೆತು ಅವ್ರು ಇಷ್ಟೊಂದು ಖುಷಿಯಾಗಿದಾರ ಅಂತ ಅಂತ ಗೌರಿ ಯೋಚನೆ ಮಾಡ್ತಾ ಇರ್ತಾಳೆ. ಅತ್ತೆ ನಾವ್ ಯಾಕಿನ್ನು ಇಲ್ಲೇ ನಿಂತಿದೀವಿ, ಬನ್ನಿ ಹೋಗೋಣ, ಅಂದಿದ್ ನಮ್ ಕೆಲಸ ಮುಗೀತು. ನಾನು ಮತ್ತೆ ಶಂಕರ ಮದುವೆ ಆಗಿರೋದು ಇವಳಿಗೆ ಗೊತ್ತಾಗಿದೆ, ಅಷ್ಟೇ ಸಾಕು ಅಂತ ಇಲ್ಲಿ ಗಂಗಾ ಹೇಳ್ತಾ ಇರ್ತಾಳೆ. ಗಂಗಾ ಮಾತಾಡಿದ್ನೆಲ್ಲ ಕೇಳಿ ಗೌರಿ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ. ಶಂಕರ ನನಗೆ ಈ ತರ ಮೋಸ ಮಾಡ್ತಾ ಇದ್ರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ. ಈ ಕಡೆ ಶಂಕರ ಭುವಿನ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಭುವಿ ಜೊತೆ ಮಗು ಕೂಡ ಇದೆ ಅಂತ ಶಂಕರ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.